ಇದು ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸು. ಇದರಲ್ಲಿ ನಿಮಗೆ 4 dot blouse, boat neck, princess cut, single katori, double katori, half collar neck, full collar neck, ಈ ರೀತಿ ಬ್ಲೌಸಸ್ಸಲ್ಲಿ ಏನು ಮಾಡಲ್ಸ್ ಇದಾವೆ ಎಲ್ಲ ಮಾಡಲ್ಸ್ದು ಇದು ಕಟಿಂಗ್ ಮಾಡುವಂಥ ನೋಟ್ಸು. ಅದೇ ರೀತಿ ಚೂಡಿದಾರ್ ಟಾಪ್ಸ್ದು ಇದೆ. Side open top, boat neck, umbrella, full collar neck, half collar neck ಮತ್ತು ಏಲೈನ್ ಕುರ್ತಾ, ಈ ರೀತಿ ಚೂಡಿದಾರ್ ಟಾಪಲ್ಲಿ ಏನಿದಾವೆ ಎಲ್ಲ ಮಾಡಲ್ಸ್ದು ನಿಮಗೆ ನೋಟ್ಸ್, ಕಟಿಂಗ್ ಮಾಡುವಂಥ ನೋಟ್ಸು. ಇದು ಕಂಪ್ಲೀಟಾಗಿ ನಿಮಗೆ ಕನ್ನಡದಲ್ಲೇ ಇರುತ್ತೆ, ಓಕೆನಾ? ಇಂಗ್ಲೀಷಲ್ಲೇನು ಇರೋದಿಲ್ಲ, ಕಂಪ್ಲೀಟು ಕನ್ನಡದಲ್ಲೇ ಇರುತ್ತೆ. ನಿಮಗೆ ಕಂಪ್ಲೀಟ್ ಫಾರ್ಮುಲಾ ಪ್ರಕಾರ ಇರುತ್ತೆ ಇದು. ನೀವು ಈಸಿಯಾಗಿ ಇದನ್ನು ಓದ್ಕೊಂಡು ಬ್ಲೌಸ್ ಕಟಿಂಗ್ನ ಮತ್ತು ಚೂಡಿದಾರ್ ಟಾಪ್ ಕಟಿಂಗ್ನ ಈಸಿಯಾಗಿ ಕಟಿಂಗ್ ಮಾಡ್ಬೋದು. 10 ಸಾರಿ ವೀಡಿಯೋ ನೋಡೋದಕ್ಕಿಂತ ಒಂದು ಸಾರಿ ಈ ನೋಟ್ಸ್ನ ನೀವು ನೋಡಿಕೊಂಡ್ರೆ ಸಾಕು, ಕ್ಲಿಯರಾಗಿ ಕಟಿಂಗ್ ಮಾಡ್ಬೋದು. ಬ್ಲೌಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ ಆಗಿರ್ಬೋದು, ಅಷ್ಟು ಕ್ಲಿಯರಾಗಿರುತ್ತೆ. ವೀಡಿಯೋದಲ್ಲಿ ನಿಮಗೆ ಪಾಯಿಂಟ್ಸ್ ಕಾಣಿಸದೇ ಇರ್ಬೋದು, ಬಟ್ ನೀವು ಪ್ರಿಂಟ್ ತೊಗೊಂಡಾಗ ನೋಡಿ ಕಂಪ್ಲೀಟ್ ಡೀಟೇಲ್ಸು, ಕಂಪ್ಲೀಟ್ ಕ್ಲಿಯರೆನ್ಸ್ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಉದಾಹರಣೆಗೆ ಈಗ ಇದು 4 ಡಾಟ್ blouse cutting ಮಾಡುವಂಥ ವಿಧಾನ. ಅದರಲ್ಲಿ ಈಗ back side part cutting ಮಾಡೋದಕ್ಕೆ ನಿಮಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಈ 11 ಪಾಯಿಂಟ್ಸ್ ಪ್ರಕಾರ ನೀವು ಒಂದು ಪಾಯಿಂಟ್ಸ್ನ ಓದ್ಕೊಂಡು ಮಾರ್ಕಿಂಗ್ ಮಾಡ್ತಾ ಬಂದರೆ ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟಾಗಿ ನೀವು ಮಾರ್ಕಿಂಗ್ ಮಾಡ್ಬೋದು. ಇದಕ್ಕೆ ನಿಮಗೆ ಉದಾಹರಣೆಯೂ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಇದರಲ್ಲೇ ನಿಮಗೆ ಈ ಪಾಯಿಂಟ್ಸಲ್ಲೇ ಫಾರ್ಮುಲಾನೂ ಇರುತ್ತೆ. ಆ ಫಾರ್ಮುಲಾ ಪ್ರಕಾರ ನೀವು ಶೋಲ್ಡರು, ನೆಕ್ ವಿಡ್ತು, ಆರ್ಮಲ್ ಡೌನಿಂಗ್ ಎಲ್ಲ ಈಸಿಯಾಗಿ ಮಾರ್ಕಿಂಗ್ ಮಾಡ್ಬೋದು. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ನೀವು ಕಟಿಂಗ್ ಮಾಡ್ಬೋದು. ಬ್ಯಾಕ್ ಸೈಡ್ ಪಾರ್ಟ್ ಆದ ನಂತರ ಅದರದ್ದು ಇಮೇಜ್ ಇರುತ್ತೆ, ಯಾವ್ಯಾವ ಮಾರ್ಕಿಂಗ್ ಎಲ್ಲೆಲ್ಲಿ ಬರುತ್ತೆ, ಯಾವ ರೀತಿ ನಾವು ಮಾರ್ಕಿಂಗ್ ಮಾಡಬೇಕಂತ ನಿಮಗೆ ಇಮೇಜ್ ಸಮೇತ ಇರುತ್ತೆ. ಹಾಗೆ ಫ್ರಂಟ್ ಸೈಡ್ ಪಾರ್ಟು, ಈ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೂ ನಿಮ್ಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಇದು ಫಾರ್ಮುಲಾ ಪ್ರಕಾರನೇ ಇರುತ್ತೆ. ಇದ್ರ ಪ್ರಕಾರ ನೀವು ಫ್ರಂಟ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇರುತ್ತೆ, ಇಮೇಜು, ಇದನ್ನು ನೋಡ್ಕೊಳ್ಬೋದು ನೀವೆಲ್ಲಾದರೂ ಮಿಸ್ಟೇಕ್ ಮಾಡಿದ್ದರೆ. ನೆಕ್ಸ್ಟು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದು, ಅದರದ್ದು ಪಾಯಿಂಟ್ಸ್ ಇರುತ್ತೆ, ಅದರದ್ದು ಇಮೇಜ್ ಇರುತ್ತೆ. ಇದ್ರ ಪ್ರಕಾರವೂ ನೀವು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಬೋದು. ಹಾಗೆ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸ್ ಇರುತ್ತೆ, ಸ್ಲೀವ್ಸ್ದು ಇಮೇಜ್ ಇರುತ್ತೆ. ಈ ರೀತಿ ಕಂಪ್ಲೀಟ್ ಎಲ್ಲ ನಿಮಗೆ, ಓಕೆನಾ, ಇದರಲ್ಲಿ ಎಲ್ಲದೂ ಇರುತ್ತೆ. ನಾನೇನು ತಿಳಿಸ್ಕೊಟ್ನೋ boat neck, prince cut, collar neck, half collar neck, full collar neck ಮತ್ತು ಸಿಂಗಲ್ ಕಟೋರಿ, ಡಬಲ್ ಕಟೋರಿ, ಈ ರೀತಿ ಏನು ಮಾಡಲ್ಸ್ ನಿಮಗೆ ಬ್ಲೌಸಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ಸ್ದಾಗಿರ್ಬೋದು, ಏನು ತಿಳಿಸ್ಕೊಟ್ನೋ ಕಂಪ್ಲೀಟ್ ನಿಮಗೆ ಎಲ್ಲ ಮಾಡಲ್ಸ್ದು ಪಾಯಿಂಟ್ಸ್ ಇರುತ್ತೆ, ಫಾರ್ಮುಲಾ ಪ್ರಕಾರ ಕ್ಲಿಯರ್ ಇರುತ್ತೆ, ಅದರದ್ದು ಇಮೇಜು ಡಯಾಗ್ರಾಮ್ಸ್ ಇರುತ್ತೆ. ನೀವು 10 ಸಾರಿ ವೀಡಿಯೋ ನೋಡಿದಾಗ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಒಂದು ಸಾರಿ ನೀವು ನೋಟ್ಸ್ನ ನೋಡೋದ್ರಿಂದ ಕಂಪ್ಲೀಟ್ ಒಂದು ಬ್ಲೌಸ್ನೇ ಕಟ್ ಮಾಡ್ಬೋದು, ಅಷ್ಟು ಕ್ಲಿಯರ್ ಇರುತ್ತೆ. ನೋಟ್ಸ್ ಆಲ್ರೆಡಿ ನಾನು ಕನ್ನಡ ಫ್ಯಾಷನ್ ಟೆಕ್ ಚಾನಲಲ್ಲಿ ಆಫರ್ ಕೊಟ್ಟಿದ್ದೆ, ಸುಮಾರು ಒಂದು 4 ತಿಂಗಳಾಯಿತು ಆಫರ್ ಕೊಟ್ಟು. ಅಲ್ಲಿಂದ ಮತ್ತೆ ಯಾವುದೇ ಆಫರ್ ಕೊಟ್ಟಿಲ್ಲ. ಆ ಚಾನಲಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗದೆ ಮತ್ತೆ ಆಫರ್ ಕೊಡೋಕ್ಕಾಗಿಲ್ಲ. ಹಾಗಾಗಿ ನಾನು ಈ ಹೊಸ ಚಾನಲಲ್ಲಿ ನಿಮಗೆ ಮತ್ತೆ ಆಫರ್ ಕೊಡ್ತಾಯಿದ್ದೀನಿ. ಸಾಕಷ್ಟು ಜನ ತೊಗೊಳ್ಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ರು ಆಫರ್ಗೋಸ್ಕರ. ಹಾಗಾಗಿ ಮತ್ತೆ ನಾನು ಈ ಚೂಡಿದಾರು ಮತ್ತು ಬ್ಲೌಸ್ ನೋಟ್ಸ್ದು ಆಫರ್ ಕೊಡ್ತಾಯಿದ್ದೀನಿ. ಇದು ಪ್ರೈಸ್ ಎಷ್ಟು, ಆಫರಲ್ಲಿ ನಿಮ್ಗೆ ಎಷ್ಟಕ್ಕೆ ಸಿಗುತ್ತೆ ಮತ್ತು ಇದನ್ನು ಯಾವ ರೀತಿ ನಾನು ಕಳಿಸ್ಕೊಡ್ತೀನಿ ಏನು ಅನ್ನೋದು, ಈಗ ನೀವು ಯಾವ ರೀತಿ ತೊಗೊಳ್ಬೇಕನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ ನೋಡಿ. ಈ ನೋಟ್ಸ್ನ ಯಾವ ರೀತಿ ತೊಗೊಳ್ಬೇಕಂದ್ರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ಫೋನ್ಪೇ ಮತ್ತು Google Pay, Paytm, PhonePe business, Paytm business ಎಲ್ಲದಕ್ಕೂ ಒಂದೇ ನಂಬರು. ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರುವಂಥ ನಂಬರು 9108108635. ರೆಡ್ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರೋದು ವಾಟ್ಸಪ್ ನಂಬರು. ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟು ಎರಡು ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಈ ಬ್ಲೌಸ್ ನೋಟ್ಸ್ ಬಂದುಬಿಟ್ಟು ನಿಮಗೆ 800 ರೂಪಾಯಿ ಆಗುತ್ತೆ ಒರಿಜಿನಲ್ ಪ್ರೈಸು. ಚೂಡಿದಾರ್ ಟಾಪ್ದು 700 ರೂಪಾಯಿ ಆಗುತ್ತೆ. ಎರಡು ಸೇರಿ 1500 ರೂಪಾಯಿ ಆಗುತ್ತೆ ಒರಿಜಿನಲ್ ಪ್ರೈಸು. ಆಫರಲ್ಲಿ ನಾನು ನಿಮಗೆ 1000 ರೂಪಾಯಿಗೆ ಕೊಡ್ತಾಯಿದ್ದೀನಿ. 500 ರೂಪಾಯಿ ಡಿಸ್ಕೌಂಟ್ ಮಾಡಿ 1000 ರೂಪಾಯಿಗೆ ಚೂಡಿದಾರ್ ನೋಟ್ಸು ಮತ್ತು ಬ್ಲೌಸ್ ನೋಟ್ಸ್ ಎರಡು ನೋಟ್ಸ್ನ 1000 ರೂಪಾಯಿ ಕೊಡ್ತಾಯಿದ್ದೀನಿ. ಇದನ್ನು ನೀವು ಯೆಲ್ಲೋ ಕಲರ್ ಬಾಕ್ಸಲ್ಲಿ ನಾನು ಏನು ಫೋನ್ಪೇ ಗೂಗಲ್ ಪೇ ನಂಬರ್ ಕೊಟ್ಟಿದ್ದೀನೋ ಆ ನಂಬರ್ಗೆ ನೀವು 1000 ರೂಪಾಯಿ ಅಮೌಂಟ್ನ ಫೋನ್ಪೇ ಇಲ್ಲ ಗೂಗಲ್ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ರೆಡ್ ಕಲರ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಲ್ವ, ಆ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸಿ. ನಾನು ತಕ್ಷಣವೇ ನಿಮಗೆ PDF file ಕಳಿಸ್ಕೊಡ್ತೀನಿ, ಬ್ಲೌಸ್ದೊಂದು ಮತ್ತು ಚೂಡಿದಾರ್ ಟಾಪ್ದೊಂದು. ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ತೋರಿಸಿದರೆ ಅವರು ಜೆರಾಕ್ಸ್ ತೆಗೆದು ಕೊಡ್ತಾರೆ. ನೀವು ಒಂದು ಫೈಲ್ ತೊಗೊಂಡು ಆ ಫೈಲಲ್ಲಿ ಹಾಕಿ ಇಟ್ಕೊಳ್ಬೋದು. ಒನ್ ಟೈಮ್ ಪರ್ಚೇಸ್ ಮಾಡಿ ಲೈಫ್ ಟೈಮ್ ನಿಮಗೆ ಆ ನೋಟ್ಸು ನಿಮ್ಮ ಹತ್ರನೇ ಇರುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನೀವು ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವ್ರಿಗೆ ನನ್ನ ಫೋನ್ಪೇ ಗೂಗಲ್ ಪೇ ನಂಬರ್ನ ಫಸ್ಟ್ ಕೊಡಿ, ಅವ್ರಿಗೆ 1000 ರೂಪಾಯಿ ಅಮೌಂಟ್ನ ಪೇ ಮಾಡೋಕ್ಕೆ ಹೇಳಿ. ಪೇ ಮಾಡಿದ ತಕ್ಷಣ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ. ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಫಸ್ಟ್ ಕಳಿಸ್ಕೊಡಿ, ವಾಟ್ಸಪ್ ನಂಬರ್ಗೆ. ನಿಮ್ಮ ವಾಟ್ಸಪ್ ನಂಬರಿಂದ ನನ್ನ ವಾಟ್ಸಪ್ ನಂಬರ್ಗೆ ಕಳಿಸಿ, ನಾನಾಗ ನಿಮ್ಮ ವಾಟ್ಸಪ್ ನಂಬರ್ಗೆ PDF ಫೈಲ್ನ ಕಳಿಸ್ಕೊಡ್ತೀನಿ. ಇಷ್ಟು ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ದೀರಾ. ಕಂಪ್ಲೀಟ್ ಡೀಟೇಲ್ಸು, ಕಂಪ್ಲೀಟ್ ಕ್ಲಿಯರೆನ್ಸ್ ಇರುತ್ತೆ. ಪರ್ಫೆಕ್ಟಾಗಿ ನೀವು ಕಟಿಂಗ್ ಮಾಡೋದನ್ನು ಕಲ್ತ್ಕೊಳ್ತೀರಾ. ಯಾವ ರೀತಿ ತೊಗೊಳ್ಬೇಕು ಅಂತಲೂ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ನಂಬರ್ ಇದೆ, ಒಂದು ಸಾರಿ ಕಾಲ್ ಮಾಡಿ ನಿಮ್ಮ ಡೌಟ್ನ ಕ್ಲಿಯರ್ ಮಾಡಿಕೊಂಡು ನೋಟ್ಸ್ನ ತೊಗೊಳ್ಳಿ. ಇದರಲ್ಲಿ ಮೋಸ ಅಂತೂ ಏನೂ ಇಲ್ಲ, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಮತ್ತು ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಈಗ ನೀವೇನು ಈ ವಿಡಿಯೋನ ನೋಡ್ತಾ ಇದ್ದರೆ ಈಗಲಿಂದನೇ ನೀವು ಅಮೌಂಟ್ನ ಪೇ ಮಾಡಿ ನೋಟ್ಸ್ನ ತೊಗೊಳ್ಬೋದು. ನೆನಪಿನಲ್ಲಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳ್ಳಿ. ಈ ವಿಡಿಯೋದಲ್ಲಿ ಕೆಲವರು ಶೋಲ್ಡರ್ ಪಟ್ಟಿ ನಮಗೆ 1 ಇಂಚ್ ಸಾಕು ಅಂತಾರೆ. ಶೋಲ್ಡರ್ ಪಟ್ಟಿ 1 ಇಂಚ್ ಇರಬೇಕು, ಮತ್ತು ಡೀಪು ಜಾಸ್ತಿನೇ ಇರಬೇಕು, ಬ್ರಾಡು ನೆಕ್ ಬಿಡ್ತು ಮತ್ತು ಕೆಳಗಡೆ ಬ್ರಾಡು ಜಾಸ್ತಿನೇ ಇರಬೇಕು. ಡೀಪು, ಬ್ರಾಡು, ನೆಕ್ ಬಿಡ್ತು ಮತ್ತು ಶೋಲ್ಡರ್ ಪಟ್ಟಿ 1 ಇಂಚೇ ಬೇಕು. ಈ ರೀತಿಯೂ ಕೆಲವರು ಬ್ಲೌಸ್ ಕಟಿಂಗ್ನ ಕೇಳ್ತಾರೆ. ಆ ರೀತಿ ಬಂದಾಗ ಅವರಿಗೆ 1 ಇಂಚು ಶೋಲ್ಡರ್ ಪಟ್ಟಿನ ಇಟ್ಟು, ಡೀಪ್ ಇಟ್ಟು ಮತ್ತು ಬ್ರಾಡ್ ಇಟ್ಟು ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎರಡು ವಿಚಾರ ತಿಳಿಸ್ಕೊಡ್ತೀನಿ. ಈ ಎರಡು ವಿಚಾರದ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಒಂದು, ಈ ರೀತಿ ಶೋಲ್ಡರ್ ಪಟ್ಟಿ 1 ಇಂಚ್ ಇರಬೇಕು ಮತ್ತು ಡೀಪು ಬ್ರಾಡ್ ಇರಬೇಕು ಅಂದರೆ ನೀವು ಬಾಡಿ ಮೆಜರ್ಮೆಂಟ್ಸ್ನೇ ತೊಗೊಳ್ಬೇಕು. ಅಳತೆ ಬ್ಲೌಸ್ ತೊಗೊಂಡು ಕಟ್ ಮಾಡಿದರೆ ಅದು ಪರ್ಫೆಕ್ಟಾಗಿ ಬರೋದಿಲ್ಲ, ಶೋಲ್ಡರ್ ಡ್ರಾಪ್ ಅಂತೂ ಕಂಪಲ್ಸರಿ ಬರುತ್ತೆ. ಆಗ ಅವರು ಪ್ರೆಸೆಂಟ್ ಇರುವಂಥ ಪರ್ಸ್ನಾಲಿಟಿ ಏನಿರುತ್ತೋ ಆಗ ನೀವು ಅದನ್ನು ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡೇ ಕಟಿಂಗ್ ಮಾಡಬೇಕು. ಆಗ ಎಕ್ಸಾಕ್ಟಾಗಿ ಕೂತ್ಕೊಳ್ಳೋ ಚಾನ್ಸಸ್ ತುಂಬಾ ಇರುತ್ತೆ. ಎರಡನೇದು, ತುಂಬ ಸಣ್ಣ ಇರಬಾರ್ದು, ತುಂಬ ದಪ್ಪ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇರಬೇಕು. ತೀರಾ ಸಣ್ಣ ಇರಬಾರ್ದು, ತೀರಾ ದಪ್ಪನೂ ಇರಬಾರ್ದು. ಈ ಎರಡು ವಿಚಾರ ನೆನಪಲ್ಲಿ ಇಟ್ಕೊಳ್ಳಿ. ಬಾಡಿ ಮೆಜರ್ಮೆಂಟ್ಸೇ ತೊಗೊಂಡು ಕಟಿಂಗ್ ಮಾಡಬೇಕು. ಮತ್ತು ತುಂಬ ದಪ್ಪನೂ ಇರಬಾರ್ದು, ತುಂಬ ಸಣ್ಣನೂ ಇರಬಾರ್ದು. ತುಂಬ ದಪ್ಪ ಇದ್ದರೂ ಕೂರೋದಿಲ್ಲ, ತುಂಬ ಸಣ್ಣ ಇದ್ರೂ ಕೂರೋದಿಲ್ಲ, ಒಂದು ಮೀಡಿಯಮ್ ಸೈಜಲ್ಲಂತೂ ಇರಲೇಬೇಕು. ಅಂಥವ್ರಿಗೆ ಮಾತ್ರನೇ ಈ ಶೋಲ್ಡರ್ ಪಟ್ಟಿ 1 ಇಂಚನ್ನ ಇಟ್ಟು ಸ್ವಲ್ಪ ಬ್ರಾಡು ಮತ್ತು ಸ್ವಲ್ಪ ಡೀಪು, ಇನ್ನೂ ಸ್ವಲ್ಪ ನಾರ್ಮಲ್ಗಿಂತ ಇನ್ನೂ ಸ್ವಲ್ಪ ಜಾಸ್ತಿನೇ ಇಟ್ಟು ಕಟ್ ಮಾಡ್ಬೋದು. ಫಿಟ್ಟಿಂಗ್ ಅಂತೂ ಕೂತ್ಕೊಳ್ಳುತ್ತೆ, ಶೋಲ್ಡರ್ ಡ್ರಾಪು, ಆರ್ಮಲ್ ರಿಂಕಲ್ಸ್ ಏನು ಬರೋದಿಲ್ಲ. ಅದನ್ನು ನಾನೀಗ ಕಟಿಂಗ್ ಮಾಡ್ತಾ ನಿಮ್ಗೆ ಇನ್ನಷ್ಟು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಅದನ್ನು ಕೂಡ ಆನ್ ಮಾಡಿ ಇಟ್ಕೊಳ್ಳಿ. ನಾನು ಇಂಥ ಟೈಲರಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ಈಗ ನಾನು ಯಾವ ರೀತಿ ಆದರೂ ನಿಮಗೆ ತಿಳಿಸ್ಕೊಡ್ತೀನೋ ಅದೇ ರೀತಿಯೇ ಫಾಲೋ ಮಾಡಿ. ಎಕ್ಸಾಂಪಲ್ಗೆ 30 ಇಂಚ್ ಇದ್ದರು, 34 ಇದ್ದರು, 36, 38, 40 ಇಂಚ್ ಇದ್ರೂ ಈ ಶೋಲ್ಡ್ರ್ ಪಟ್ಟಿ ಚಿಕ್ಕದು ಮತ್ತು ಡೀಪು ಸ್ವಲ್ಪ ಬ್ರಾಡ್ ಬೇಕು ಅನ್ನೋರಿಗೆ ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಾಗ ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ರೂ ಇದೇ ಥರನೇ ಫಾಲೋ ಮಾಡಿ ಕಟ್ ಮಾಡಿ. ಈಗ ಜನರಲಾಗಿ ಫಸ್ಟು ನಾವು ಯಾವುದೇ ಲೈನಿಂಗ್ನ ತೊಗೊಂಡ್ರು ಸ್ಟ್ರೈಟಾಗಿ ಫಸ್ಟ್ ಮಾರ್ಕ್ ಮಾಡಿ ಲೈನಿಂಗ್ನ ಸ್ಟ್ರೈಟಾಗಿ ಫಸ್ಟ್ ಕಟ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಫಸ್ಟು. ಇಲ್ಲಿಂದ ಬ್ಲೌಸ್ ಲೆಂತ್ ಎಷ್ಟಿರುತ್ತೋ ಅದಕ್ಕೆ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್, ಇದನ್ನು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ನೋಡಿ, ಈ ಶೋಲ್ಡರ್ ಪಟ್ಟಿ 1 ಇಂಚ್ ಬೇಕು ಇಲ್ಲ 1.5 ಇಂಚ್ ಬೇಕು. ಜನರಲ್ಲಾಗಿ ಶೋಲ್ಡರ್ ಪಟ್ಟಿ ಎಲ್ಲ ಬ್ಲೌಸ್ಗೂ 2, 2.5, 3 ಇಂಚ್ವರೆಗೂ ಇರುತ್ತೆ. ಓಕೆನಾ? ನಾರ್ಮಲ್ಲಾಗಿ ಅಷ್ಟಿರುತ್ತೆ. 1 ಇಂಚು ಇಲ್ಲ 1.5 ಇಂಚು ಬೇಕು ಅನ್ನೋರಿಗೆ ಎರಡಕ್ಕೂ ತಿಳಿಸ್ಕೊಡ್ತೀನಿ. ಶೋಲ್ಡರ್ ಪಟ್ಟಿ 1 ಇಂಚ್ ಬೇಕು, ಇನ್ನು ಕೆಲವರು 1.5 ಇಂಚು, 1 ಇಂಚು ತುಂಬ ಕಡಿಮೆ ಆಗುತ್ತೆ ಅನ್ನೋರು 1.5 ಇಂಚು ಕೇಳ್ತಾರೆ. 1 ಇಂಚುವರೆಗೂ 1.5 ಇಂಚು ಎರಡು ಥರ ಕೇಳೋರ್ಗು ಇದು ಅನುಕೂಲ ಆಗೋ ರೀತಿ ನಾನು ತಿಳಿಸ್ಕೊಡ್ತೀನಿ. ಓಕೆನಾ? ಈಗ ನಾರ್ಮಲಾಗಿ ಬಾಡಿ ಮೆಜರ್ಮೆಂಟ್ಸ್ ಏನು ತೊಗೊಳ್ತೀವೋ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ನಾವು ಶೋಲ್ಡರ್ ಮಾರ್ಕ್ ಮಾಡ್ತೀವಿ. ಈಗ ನಾನು ಈ ಒಂದು 35 ಇಂಚು ಚೆಸ್ಟ್ ಮೆಜರ್ಮೆಂಟ್ನ ತೊಗೊಂಡಿದ್ದೀನಿ ಅಂದ್ಕೊಳ್ಳಿ. ಈಗ ನಿಮ್ಗೆ ಉದಾಹರಣೆ ತಿಳಿಸ್ಕೊಡ್ತೀನಿ. 35 ಇಂಚು ಚೆಸ್ಟ್ ಮೆಜರ್ಮೆಂಟು, ಇದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್. ಈಗ ಈ 35 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ ಫಾರ್ಮುಲಾ ಪ್ರಕಾರ ಆದರೆ ನಾರ್ಮಲಾಗಿ 5.5 ಇಂಚು ಶೋಲ್ಡರು, 5.5 ಇಂಚು ಆರ್ಮಲ್ ಡೌನಿಂಗ್ ಬರುತ್ತೆ. ಮತ್ತು ಈ 5.5 ಇಂಚಿನಲ್ಲಿ ಅರ್ಧ ಅಂದರೆ 2.75 ಇಂಚು ನೆಕ್ ವಿಡ್ತ್ ಬರುತ್ತೆ. ಓಕೆನಾ? ಫಾರ್ಮುಲಾ ಪ್ರಕಾರ ನಾನು ತಿಳಿಸ್ಕೊಡ್ತಾ ಇದ್ದೀನಲ್ವ, ಫಾರ್ಮುಲಾ ಪ್ರಕಾರ ಈಗ ನಾವು ನಾರ್ಮಲ್ಲಾಗಿ ಅಪ್ಪರ್ ಚೆಸ್ಟ್ ಆರನೇ ಭಾಗಕ್ಕೆ ಈ ಶೋಲ್ಡರು ಮತ್ತು ಆರ್ಮಲ್ ಡೌನಿಂಗ್ ಏನು ತೊಗೊಳ್ತೀವೋ ಅದರ ಪ್ರಕಾರ ನೋಡೋದಾದರೆ ಇಲ್ಲಿ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚು ಹೋಗುತ್ತಲ್ವ, ಇದು ರೆಡಿ 2.25 ಇಂಚಿದೆ. ಈಗ ನಮ್ಗೆ 1 ಇಂಚ್ ಬೇಕು, ಓಕೆನಾ? ಇನ್ನೂ 1.25 ಇಂಚು ಜಾಸ್ತಿ ಇರುತ್ತೆ ನಾರ್ಮಲ್ಗೂ. ಈಗ ಈ ಶೋಲ್ಡರ್ ಪಟ್ಟಿ ಕಡಿಮೆ ಬೇಕು, ಡೀಪು ಬ್ರಾಡು ಜಾಸ್ತಿ ಬೇಕು ಅಂತ ಕೇಳೋರಿಗೆ ಈಗ ಏನು ಮಾಡಬೇಕಂದ್ರೆ, ನಾವೀಗ ಈ ಶೋಲ್ಡರ್ನ ಏನು ತೊಗೊಂಡಿರ್ತೀವೋ, ಓಕೆನಾ, ಈ ಶೋಲ್ಡರ್ ಏನು ತೊಗೊಂಡಿರ್ತೀವೋ ಇದರಲ್ಲಿ 1 ಇಂಚು ಪಟ್ಟಿ ಬೇಕು ನಮಗೆ ಅಂದರೆ, ಓಕೆನಾ, 1 ಇಂಚು ಪಟ್ಟಿ ಬೇಕು ಅಂದರೆ 1 ಇಂಚು ನಾರ್ಮಲ್ಲಾಗಿ ಮೈನಸ್ ಮಾಡಬೇಕು. ಅಂದರೆ 5.5 ಇದ್ದರೆ 4.5 ಇಂಚೇ ತೊಗೊಳ್ಬೇಕು. 1.5 ಇಂಚ್ ಪಟ್ಟಿ ಬೇಕು ಅಂದರೆ ಅರ್ಧ ಇಂಚ್ ಮೈನಸ್ ಮಾಡಬೇಕು. ಅಂದರೆ 5.5 ಶೋಲ್ಡ್ರ್ ಇದ್ದರೆ ನಾರ್ಮಲಾಗಿ 5 ಇಂಚ್ ತೊಗೊಳ್ಬೇಕು. 6 ಇಂಚು ಶೋಲ್ಡ್ರ್ ನಾರ್ಮಲಾಗಿದ್ದರೆ, ಓಕೆನಾ, 1.5 ಇಂಚ್ ಪಟ್ಟಿ ಬೇಕಂದರೆ ಅರ್ಧ ಇಂಚ್ ಮೈನಸ್ ಮಾಡಿ 5.5 ತೊಗೊಳ್ಬೇಕು. 1 ಇಂಚ್ ಪಟ್ಟಿ ಬೇಕು ಶೋಲ್ಡ್ರ್ ಪಟ್ಟಿ ಅಂದರೆ 6 ಇಂಚಲ್ಲಿ 1 ಇಂಚ್ ಮೈನಸ್ ಮಾಡಿ 5 ಇಂಚ್ ತೊಗೋಬೇಕು. ಒಟ್ಟು ಶೋಲ್ಡರ್ ನಾರ್ಮಲ್ ಶೋಲ್ಡರು ಫಾರ್ಮುಲಾ ಪ್ರಕಾರ ಅಪ್ಪರ್ ಚೆಸ್ಟ್ನಲ್ಲಿ 6ನೇ ಭಾಗಕ್ಕೆ ನಾರ್ಮಲ್ ಶೋಲ್ಡರ್ನ ಏನು ಮಾರ್ಕ್ ಮಾಡ್ತೀವೋ ಅದರಲ್ಲಿ 1.5 ಇಂಚ್ ಪಟ್ಟಿ ಬೇಕಂದ್ರೆ ಅರ್ಧ ಇಂಚ್ ಮೈನಸ್ ಮಾಡಿ, 1 ಇಂಚ್ ಪಟ್ಟಿ ಬೇಕು ಅಂದರೆ 1 ಇಂಚ್ ಮೈನಸ್ ಮಾಡಬೇಕು. ಯಾವುದರಲ್ಲಿ? ನಾರ್ಮಲ್ ಶೋಲ್ಡರಲ್ಲಿ. ಇದು ಅರ್ಥ ಆಗಿದೆ ಅಂದ್ಕೊಂಡಿನಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಈಗ ಶೋಲ್ಡರ್ ಎಷ್ಟೇ ಬರಲಿ, ಅಪ್ಪರ್ ಚೆಸ್ಟ್ ಪ್ರಕಾರ ನಾವು 6ನೇ ಭಾಗಕ್ಕೆ ಶೋಲ್ಡರ್ ತಗೊಳ್ತೀವಿ, ಓಕೆನಾ. ಆ ಶೋಲ್ಡರ್ ಎಷ್ಟು ಈಗ 6 ಇಂಚೆ ಬಂತು ಅಂದ್ಕೊಳ್ಳಿ. ಈ ಶೋಲ್ಡರ್ ಪಟ್ಟಿ ನಮಗೆ 1 ಇಂಚ್ ಬೇಕಂದರೆ ಈ 6 ಇಂಚಲ್ಲಿ 1 ಇಂಚ್ ಮೈನಸ್ ಮಾಡಿ 5 ಇಂಚನ್ನ ತೊಗೊಳ್ಳಿ. ಇಲ್ಲ ಈ ಶೋಲ್ಡರ್ ಪಟ್ಟಿ 1.5 ಇಂಚ್ ಬೇಕು ಅಂದರೆ ಈ 6 ಇಂಚಲ್ಲಿ ಅರ್ಧ ಇಂಚ್ ಮೈನಸ್ ಮಾಡಿ 5.5 ಇಂಚ್ ತೊಗೊಳ್ಬೇಕು. ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಇಷ್ಟು 4.5 ಇಂಚು ಶೋಲ್ಡರ್ ಬಂತು. ಇದರಲ್ಲಿ ಅರ್ಧ ಇಂಚು ಸ್ಲೀವು ಅಟ್ಯಾಚ್ ಮಾಡೋದಕ್ಕೆ ಹೋಗುತ್ತೆ, 1 ಇಂಚು ಶೋಲ್ಡರ್ ಪಟ್ಟಿ, ಇನ್ನು 3 ಇಂಚು ನೆಕ್ ಬಿಡ್ತು. ಇಷ್ಟು ನೆಕ್ ಬಿಡ್ತು 3 ಇಂಚ್ ಅಲ್ವಾ, ಜಾಸ್ತಿ ಆಯಿತು, ಶೋಲ್ಡರ್ ಡ್ರಾಪ್ ಆಗ್ಬೋದೇನೋ ಅಂತ ನಿಮ್ಗೆ ಅನ್ನಿಸ್ಬೋದು. ಬಟ್ ಶೋಲ್ಡರ್ ಡ್ರಾಪ್ ಏನು ಆಗೋದಿಲ್ಲ. ಯಾಕಂದರೆ ಇಲ್ಲಿ ನಾವು ಟೋಟಲಾಗಿ ಶೋಲ್ಡರ್ನೇ ಕಡಿಮೆ ಮಾಡಿದಾಗ, ಓಕೆನಾ, ಅದು ನಮ್ಗೆ ಅಷ್ಟೊಂದು ಎಕ್ಸ್ಪೆಂಡ್ ಆಗೋದಿಲ್ಲ. ಈ ನೆಕ್ ಬಿಡ್ತು ನಮಗೆ ಜಾಸ್ತಿ ಅನ್ನಿಸ್ಬೋದು, ಬಟ್ ಶೋಲ್ಡರ್ ಡ್ರಾಪ್ ಏನು ಬರೋದಿಲ್ಲ. ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಮತ್ತು ಈ ಆರ್ಮಲ್ ಡೌನಿಂಗು 5.5 ಇಂಚ್ ಇತ್ತಲ್ವ, 5 ಇಂಚ್ ತೊಗೊಳ್ಳಿ. 5 ಇಂಚಿಗೆ ಮಾರ್ಕ್ ಮಾಡಿ ತೊಗೊಳ್ಳಿ, ಅರ್ಧ ಇಂಚ್ ಕಡಿಮೆ ಮಾಡಿ. 1.5 ಇಂಚ್ ಪಟ್ಟಿಗೂ ಅರ್ಧ ಇಂಚೆ ಕಡಿಮೆ ಮಾಡಿ, 1 ಇಂಚ್ ಪಟ್ಟಿ ಬೇಕಂದ್ರೂ ಅರ್ಧ ಇಂಚೆ ಕಡಿಮೆ ಮಾಡಿ. ಇಲ್ಲಿ ಬಂದಾಗ ನಾವು ಇದು 4.5 ಇಂಚ್ ಇತ್ತಲ್ವ, ಇಲ್ಲಿ ಇನ್ನೂ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಳ್ಬೇಕು, ಕ್ರಾಸಾಗೆ ತೊಗೊಳ್ಬೇಕು. ಇಲ್ಲಿ ಸ್ಟ್ರೈಟು ತೊಗೊಳ್ಬಾರ್ದು, ಸ್ಟ್ರೈಟು ತೊಗೊಳ್ಬಾರ್ದು, ಕ್ರಾಸಾಗಿ ತೊಗೊಳ್ಬೇಕು. ಸ್ಟ್ರೈಟ್ ತೊಗೊಂಡ್ರೆ ಮತ್ತೆ ಆರ್ಮಲ್ ಶೇಪು ತುಂಬ ಒಳಗಡೆ ಬಂದುಬಿಡುತ್ತೆ. ಯಾಕಂದರೆ ಶೋಲ್ಡರು ಕಡಿಮೆ ಮಾಡಿರೋದ್ರಿಂದ ಇಲ್ಲಿ ನಾವು ಕಡಿಮೆ ಮಾಡೋವಾಗಿಲ್ಲ, ಇದು ಕ್ರಾಸಾಗೆ ತೊಗೊಳ್ಬೇಕು. ಚೆಸ್ಟ್ ಜಾಸ್ತಿ ಇರುತ್ತೆ ಮತ್ತು ಹಾರ್ಮಲ್ ಶೇಪ್ ತುಂಬ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಇಷ್ಟಾದ ನಂತರ ಚೆಸ್ಟು, ಈಗ ಅಪ್ಪರ್ ಚೆಸ್ಟು 35 ಇದೆ ಅಂದ್ಕೊಳ್ಳಿ, ಅಂದರೆ ನಾಲ್ಕನೇ ಭಾಗ 8 ಮುಕ್ಕಾಲು ಪ್ಲಸ್ ಫಿಟ್ಟಿಂಗೋಸ್ಕರ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ. ನೆಕ್ಸ್ಟು ಸೊಂಟದಳತೆ ಏನಿರುತ್ತೋ ಆ ಸೊಂಟದಳತೆಗೆ ಒಂದು ಮಾರ್ಕು, 1 ಇಂಚ್ ಎಕ್ಸ್ಟ್ರಾ. ನಾರ್ಮಲಾಗಿ ನಾವು ಯಾವ ರೀತಿ ಆದರೆ ಮಾರ್ಕ್ ಮಾಡ್ತೀವಿ ಸೇಮ್ ಅದೇ ರೀತಿಯೇ. ಇಲ್ಲಿ ಬದಲಾವಣೆ ಶೋಲ್ಡರು ಮತ್ತು ಹಾರ್ಮೋಲ್ ಡೌನಿಂಗ್ ಎರಡರಲ್ಲೇ ಬದಲಾವಣೆ ಬರೋದು. ಡೀಪು ಎಷ್ಟು ಡೀಪ್ ತಗೊಳ್ಬೋದು ಅಂದರೆ ಈ ಕೆಳಗಡೆಯಿಂದ 2.5 ಇಂಚು ಇಲ್ಲ 3 ಇಂಚ್ ವಿಡ್ತಷ್ಟುವರೆಗೂ ತಗೊಳ್ಬೋದು ಡೀಪು. ಅಂದರೆ ಮೇಲ್ಗಡೆಯಿಂದ ನಿಮಗೆ ಅಷ್ಟು ಕ್ಲಾರಿಟಿ ಸಿಗೋದಿಲ್ಲ ಅಂತ ಇಲ್ಲೇ ತೋರಿಸ್ತಾ ಇದ್ದು. ನಮಗೆ ಈ ಕೆಳಗಡೆ ಪಟ್ಟಿ 2.5 ಇಲ್ಲ 3 ಇಂಚ್ವರೆಗೂ ಇರ್ಬೋದು. ಅಂದರೆ ಇದು ಎಷ್ಟು ಬರುತ್ತೆ ಡೀಪು? 11.5 ಇಂಚು ರೆಡಿ, 11 ಇಂಚ್ ಬರುತ್ತೆ ಡೀಪ್ ರೆಡಿ, 11 ಇಂಚ್ ಬರುತ್ತೆ. ಓಕೆ, 14 ಇಂಚ್ ಬ್ಲೌಸ್ ಲೆಂತ್ ಇತ್ತು ಅಂದರೆ 11 ಇಂಚ್ವರೆಗೂ ರೆಡಿ ಡೀಪ್ನ ತೊಗೊಳ್ಬೋದು. 13 ಇಂಚ್ ಇತ್ತು ಅಂದರೆ ರೆಡಿ 10 ಇಂಚು ಡೀಪ್ವರೆಗೂ ತೊಗೊಳ್ಬೋದು. 13.5 ಇದ್ದರೆ ರೆಡಿ 10.5 ಇಂಚ್ ತೊಗೊಳ್ಬೋದು. 14.5 ಇದ್ದರೆ ರೆಡಿ 11.5 ಇಂಚ್ವರೆಗೂ ತೊಗೊಳ್ಬೋದು. 15 ಇಂಚು ಡೀಪ್ ಇತ್ತು ಅಂದರೆ 12 ಇಂಚ್ವರೆಗೂ ತೊಗೊಳ್ಬೋದು ಡೀಪು. ಇದನ್ನು ನೆನಪು ಮಾಡಿಟ್ಕೊಳ್ಳಿ. ಇಲ್ಲಿ 3 ಇಂಚ್ ಇತ್ತು ಅಂದ್ಕೊಳ್ಳಿ, ಇಲ್ಲಿ ಬಂದಾಗ ಇನ್ನೂ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಳ್ಬೇಕು, 3.5. ಈಗ ಈ ಶೋಲ್ಡರ್ ನಾವು ಸೆಂಟ್ರಿಗೆ ಈ ಡಾಟ್ನ ತಗೊಳ್ತಿದ್ವಲ್ವ, ಆ ರೀತಿ ತೊಗೊಳ್ಬೇಡಿ. ಇಲ್ಲಿ ಈ ವಿಡ್ತ್ನ ನೋಡ್ಕೊಳ್ಳಿ, ಈ ವಿಡ್ತ್ ನೋಡಿಕೊಂಡು ಒಂದು ಅರ್ಧ ಇಂಚು ಇಲ್ಲ 1 ಇಂಚು ಬಿಟ್ಟು ಈ ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. ಅಂದರೆ ಈ ವಿಡ್ತ್ನ ಬಿಟ್ಟು ಈ ಗ್ಯಾಪ್ 1 ಇಂಚ್ ಇರಲಿ, ಅಲ್ಲಿಗೆ ಈ ಡಾಟ್ನ ಮಾರ್ಕ್ ಮಾಡಿ. ಸೊಂಟದ ಸೆಂಟ್ರಿಗೂ ಬೇಡ, ಶೋಲ್ಡರ್ ಸೆಂಟ್ರಿಗೂ ಬೇಡ. ಈ ವಿಡ್ತ್ನ ನೋಡ್ಕೊಳ್ಳಿ, ಈ ಥರ ಡೀಪು ಬ್ರಾಡ್ ಇರುವಂಥದ್ದು. ಈ ವಿಡ್ತ್ನ ನೋಡಿಕೊಂಡು ಅದರ ಸೆಂಟ್ರಿಗೆ ಈ ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. ಇದು ನಾರ್ಮಲ್ ನೀವು ಡಾಟ್ನ ಏನು ತೊಗೊಳ್ತೀರೋ ಅದಕ್ಕಿಂತ ಇನ್ನೂ ಒಂದು ಅರ್ಧ ಇಂಚ್ ಕಡಿಮೆನೇ ಇರಲಿ, ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಅಂದರೆ ಈ ಡೀಪ್ ಇರುತ್ತಲ್ವ, ಡೀಪ್ ಕೆಳಗಡೆನೇ ಇರಲಿ, ಡೀಪ್ ಮೇಲೆ ಬರೋದಕ್ಕೆ ಡೀಪ್ ಮೇಲೆ ಸ್ಟಿಚಿಂಗು ಮಾಡೋಕ್ಕೆ ಹೋಗ್ಬೇಡಿ. ಈ ಡೀಪ್ ಎಷ್ಟಿರುತ್ತೋ ಅಷ್ಟಕ್ಕೇ ಇರಲಿ, ಜಾಸ್ತಿ ತೊಗೊಳ್ಬೇಡಿ. ಡಾಟ್ ಜಾಸ್ತಿ ತೊಗೊಂಡ್ರೆ ಮತ್ತೆ ಈ ಬ್ರಾಡ್ ತುಂಬ ಆಗಿ ಶೋಲ್ಡರ್ ಡ್ರಾಪ್ ಬರುತ್ತೆ. ಇಲ್ಲಿ ಅಷ್ಟೇ ಅರ್ಧ ಇಂಚ್ ಏನು ತೊಗೊಳ್ತೀರೋ ಒಂದೊಂದು ಪಾಯಿಂಟ್ ಕಡಿಮೆನೇ ತೊಗೊಳ್ಳಿ ಈ ವಿಡ್ತ್ನ. ಈ ಡೀಪು ಬ್ರಾಡು ಏನು ತೊಗೊಳ್ತೀರೋ ಅದಕ್ಕೆ ಒಂದೊಂದು ಪಾಯಿಂಟು ಕಡಿಮೆನೇ ತೊಗೊಳ್ಳಿ, ಫಿಟ್ಟಿಂಗ್ ಕರೆಕ್ಟಾಗಿರುತ್ತೆ. ಫಿಟ್ಟಿಂಗೋಸ್ಕರ ತಿಳಿಸ್ತಾ ಇರೋದು. ಇಷ್ಟು ಮಾರ್ಕಿಂಗ್ಸ್ನ ಮಾಡ್ಕೊಳ್ಬೇಕು. ಇದಕ್ಕೆ ರೌಂಡ್ ನೆಕ್ ಬೇಕಂದರೆ ರೌಂಡ್ ನೆಕ್ಕು, ನೀವು ಬೇರೆ ಯಾವುದಾದ್ರೂ ಶೇಪ್ ನೆಕ್ ತೊಗೊಳ್ಳೋದಾದರೆ ಶೇಪ್ ನೆಕ್.
ನಾವಿಷ್ಟು ಬ್ರಾಡ್ವರೆಗೂ ಈಸಿಯಾಗಿ ಮಾರ್ಕ್ನ ಮಾಡ್ಕೊಳ್ಬೋದು. ನೆಕ್ಸ್ಟು ಹಾರ್ಮೋಲ್ ರೌಂಡಿಂಗ್, ಇಲ್ಲಿಂದ ಇದನ್ನು 1 ಇಂಚೆ ಮಾರ್ಕ್ ಮಾಡಿ, ಇದು 1 ಇಂಚೆ ಇರಲಿ ಮಾರ್ಕು. ಇಲ್ಲೂ ಅಷ್ಟೇ ನೀವು ಹಾರ್ಮೋಲ್ ರೌಂಡಿಂಗ್ನ ಕಂಪಲ್ಸರಿ ಚೆಕ್ ಮಾಡಲೇಬೇಕು. ಹಾರ್ಮೋಲ್ ಶೇಪ್ ಮಾರ್ಕ್ ಮಾಡಿಕೊಂಡ ನಂತರ ಈ ಹಾರ್ಮೋಲ್ ರೌಂಡಿಂಗು ಕಂಪಲ್ಸರಿ ಚೆಕ್ ಮಾಡಬೇಕು. ಚೆಕ್ ಮಾಡಿದ ನಂತರನೇ ಇದು ನೀವು ಕನ್ಫರ್ಮ್ ಮಾಡಿಕೊಂಡು ಫೈನಲ್ ಮಾಡಿ ಕಟ್ ಮಾಡಬೇಕು. ಏನಾದರೂ ನಿಮಗಿದು ಜಾಸ್ತಿ ಬಂತು ಅಂದರೆ, ಹಾರ್ಮೋಲ್ ರೌಂಡಿಂಗ್ ಜಾಸ್ತಿ ಬಂತು ಅಂದರೆ ಈ ಆರ್ಮೋಲ್ ಡೌನಿಂಗ್ ಮಾರ್ಕ್ನ ಇನ್ನೂ ಒಂದು 1/4 ಇಂಚು ಮೇಲೆ ಮಾಡ್ಕೊಳ್ಳಿ. ಒಂದು ವೇಳೆ ಕಡಿಮೆ ಬಂತು ಅಂದರೆ ಈ ಆರ್ಮೋಲ್ ಡೌನಿಂಗ್ ಮಾರ್ಕ್ನ ಇನ್ನೊಂದು 1/4 ಇಂಚು ಡೌನ್ ಮಾಡಿ, ಅಂದರೆ ಇನ್ನೂ ಕೆಳಗಡೆ ಇಳಿಸಿ, ಒಂದು 1/4 ಇಂಚು ಕೆಳಗಡೆ ಇಳಿಸಿ ಮತ್ತು ಆರ್ಮೋಲ್ ರೌಂಡಿಂಗ್ ಮಾರ್ಕ್ನ ಮಾರ್ಕ್ ಮಾಡಿಕೊಂಡು ಇನ್ನೊಂದು ಸಾರಿ ಚೆಕ್ ಮಾಡಿ ಕನ್ಫರ್ಮ್ ಮಾಡಿಕೊಂಡೇ ಕಟ್ ಮಾಡಬೇಕು. ಅಂದಾಜು ಮೇಲೆ ಕಟ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ಮಾರ್ಕಿಂಗ್ಸು ಇದರಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಈಗ ಈ ವಿಚಾರ ನೀವು ನೆನಪಿನಲ್ಲಿಟ್ಕೊಳ್ಳಿ, ಗಮನ ಇಟ್ಟು ಕೇಳಿ. ಈ ಶೋಲ್ಡರ್ ಪಟ್ಟಿ ನಮ್ಗೆ 1 ಇಂಚು ಇಲ್ಲ 1.5 ಇಂಚು ಬೇಕು, ಡೀಪು ಇನ್ನೂ ನಾರ್ಮಲ್ಗಿಂತ ಜಾಸ್ತಿ ಬೇಕು, ಮತ್ತು ಬ್ರಾಡು ಜಾಸ್ತಿ ಬೇಕು ಅಂತ ಕೇಳೋರಿಗೆ ನಾರ್ಮಲ್ ಬ್ಲೌಸ್ ಕಟಿಂಗಿಗೂ ಮತ್ತು ಆ ರೀತಿ ಕೇಳುವಂಥವ್ರಿಗೆ ಆ ಬ್ಲೌಸ್ ಕಟಿಂಗು ಏನು ವ್ಯತ್ಯಾಸ ಏನು ಅನ್ನೋದ್ರ ಬಗ್ಗೆ ಮಾತ್ರನೇ ನೀವು ಗಮನ ಕೊಡಬೇಕು, ಅದನ್ನು ಮಾತ್ರನೇ ತಿಳ್ಕೊಳ್ಬೇಕು. ಆಗ ನಿಮಗೆ ನಾರ್ಮಲ್ ಬ್ಲೌಸ್ಗೂ ಈ ಬ್ಲೌಸ್ಗೂ ಕಟಿಂಗ್ ಮಾಡೋದಕ್ಕೆ ಈಸಿ ಅನಿಸುತ್ತೆ, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ. ಓಕೆನಾ? ನಾರ್ಮಲ್ ಬ್ಲೌಸ್ ಯಾವ ರೀತಿ ಮಾರ್ಕ್ ಮಾಡ್ತೀವೋ ಅದೇ ರೀತಿಯೇ ಇರುತ್ತೆ, ಕೆಲವು ಬದಲಾವಣೆ ಮಾತ್ರನೇ ನಾವು ಮಾಡಬೇಕಾಗುತ್ತೆ. ಆ ಬದಲಾವಣೆ ಏನು ಅನ್ನೋದು ಕ್ಲಿಯರಾಗಿ ತಿಳಿಸ್ತೀನಿ, ಇದನ್ನು ತಿಳ್ಕೊಳ್ಳಿ. ನಾರ್ಮಲಾಗಿ ನಾವು ಲೈನಿಂಗ್ನ ಫಸ್ಟ್ ಕಟ್ ಮಾಡ್ಕೊಳ್ತೀವಿ, ಸ್ಟ್ರೈಟಾಗಿ ಅರ್ಧ ಇಂಚ್ ಮಾರ್ಕಿಂಗ್ ಮಾಡ್ಕೊಳ್ತೀವಿ. ಇಲ್ಲಿಂದ ಬ್ಲೌಸ್ ಲೆಂತ್ಗೆ ಒಂದು ಮಾರ್ಕ್ ಮಾಡ್ತೀವಿ ಅರ್ಧ ಇಂಚ್ ಸೇರಿಸ್ಕೊಂಡು. ಓಕೆ, ನೆಕ್ಸ್ಟು ನಾವು ಈ ರೀತಿ ಬ್ಲೌಸ್ಗೆ ಬಾಡಿ ಮೆಜರ್ಮೆಂಟ್ಸೇ ತೊಗೊಳ್ಬೇಕು ಅಂತ ನಾನು ತಿಳಿಸಿದ್ದೀನಲ್ವ, ಬಾಡಿ ಮೆಜರ್ಮೆಂಟ್ಸೇ ತೊಗೊಳ್ಬೇಕು. ಅಪ್ಪರ್ ಚೆಸ್ಟ್ ಪ್ರಕಾರ ನಾವು ನಾರ್ಮಲಾಗಿ ಫಾರ್ಮುಲಾ ಪ್ರಕಾರ 6ನೇ ಭಾಗಕ್ಕೆ ಈ ಶೋಲ್ಡರ್ನ ತೊಗೊಳ್ತೀವಿ. ಓಕೆ, ಈಗ ಆರನೇ ಭಾಗಕ್ಕೆ ಈ ಶೋಲ್ಡರ್ನ ಏನು ತೊಗೊಳ್ತೀವೋ ಅದರಲ್ಲಿ 1 ಇಂಚು ಮೈನಸ್ ಮಾಡಬೇಕು. ಯಾವುದಕ್ಕೆ? ಶೋಲ್ಡರ್ ಪಟ್ಟಿ 1 ಇಂಚ್ ಬೇಕು ಅಂದರೆ, ಶೋಲ್ಡರ್ ಪಟ್ಟಿ 1.5 ಇಂಚ್ ಬೇಕು ಅಂದರೆ ಅರ್ಧ ಇಂಚ್ ಮೈನಸ್ ಮಾಡಬೇಕು ಈ ಶೋಲ್ಡರಲ್ಲಿ, ಇನ್ನೂ ಕಡಿಮೆ ಮಾಡಬೇಕು, ಈ ಶೋಲ್ಡರ್ನ ಕಡಿಮೆ ಮಾಡಬೇಕು. ನೆಕ್ಸ್ಟು ಹಾರ್ಮೋಲ್ ಡೌನಿಂಗು, ನಾರ್ಮಲ್ 6ನೇ ಭಾಗಕ್ಕೆ ಏನು ಶೋಲ್ಡರ್ನ ತೊಗೊಂಡಿರ್ತೀವೋ ಅದು ಎಷ್ಟು ಬಂದಿರುತ್ತೋ ಅದರಲ್ಲಿ ಒಂದು ಅರ್ಧ ಇಂಚ್ ಮೈನಸ್ ಮಾಡಿ ಶೋಲ್ಡರ್ ಆರ್ಮೋಲ್ ಡೌನಿಂಗ್ ಮಾರ್ಕ್ನ ಮಾಡ್ಕೊಳ್ಬೇಕು. ಓಕೆ, ಇಲ್ಲಿ ಅರ್ಧ ಇಂಚು ನಮಗೆ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಹೋಗುತ್ತೆ. 1 ಇಂಚು ನಾವು ರೆಡಿ ಪಟ್ಟಿಗೆ ಮಾರ್ಕ್ ಮಾಡಿ ಇನ್ನೆಷ್ಟಿರುತ್ತೋ ಅದನ್ನು ನೆಕ್ ವಿಡ್ತ್ಗೆ ಹಾಗೆ ಕೈ ಬಿಡಬೇಕು. ನೆಕ್ಸ್ಟು ಡೀಪ್ ಮಾರ್ಕ್ ಮಾಡ್ಕೊಳ್ಬೇಕು. ಈ ನೆಕ್ ವಿಡ್ತ್ ಹತ್ರ ಎಷ್ಟಿರುತ್ತೋ ಅದಕ್ಕಿಂತ ಇಲ್ಲಿ ಇನ್ನೂ ಒಂದು ಅರ್ಧ ಇಂಚು ಇಲ್ಲಿ ಜಾಸ್ತಿ ತೊಗೊಳ್ಬೇಕು ಬ್ರಾಡ್ಗೆ. ಚೆಸ್ಟ್ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಳ್ಬೇಕು, ವೇಸ್ಟ್ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಳ್ಬೇಕು, ಸೈಡ್ಗೆ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಬೇಕು, ಡಾಟ್ ಮಾರ್ಕ್ ಮಾಡ್ಕೊಳ್ಬೇಕು, ಹಾರ್ಮೋಲ್ ಶೇಪ್ನ ನೀಟಾಗಿ ಮಾರ್ಕ್ ಮಾಡಿಕೊಂಡು ಆರ್ಮೋಲ್ ರೌಂಡಿಂಗ್ನ ನಾವು ಮಾರ್ಕ್ ಮಾಡಿಕೊಂಡು ಚೆಕ್ ಮಾಡಿಕೊಂಡು ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಆ ಆರ್ಮೋಲ್ ಡೌನಿಂಗ್ ಮಾರ್ಕ್ನ ಅಡ್ಜಸ್ಟ್ಮೆಂಟಿಂಗ್ ಮಾಡಿಕೊಂಡು ಮತ್ತೆ ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ಕಟ್ ಮಾಡಬೇಕು. ಇಷ್ಟು ಇದರಲ್ಲಿ ವ್ಯತ್ಯಾಸ ಮೇಜರು ಶೋಲ್ಡರು ಮತ್ತು ಆರ್ಮೋಲ್ ಡೌನಿಂಗು ಇದರಲ್ಲೇ ವ್ಯತ್ಯಾಸ ಇರೋದು. ಇನ್ನು ಮಿಕ್ಕಿರುವಂಥ ಮಾರ್ಕಿಂಗ್ಸ್ ಏನಿದೆಯೋ ಈ ಮಾರ್ಕಿಂಗ್ಸು ನಾರ್ಮಲ್ ಬ್ಲೌಸ್ ಮಾರ್ಕಿಂಗ್ಸ್ಗೂ ಈ ಬ್ಲೌಸ್ ಮಾರ್ಕಿಂಗಿಗೂ ಸೇಮ್ ಇರುತ್ತೆ, ಎಲ್ಲೂ ನಿಮಗೆ ಬದಲಾವಣೆ ಇರೋದಿಲ್ಲ. ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗು ಮೂರೇ ಚೇಂಜಸ್ಸು. ಇನ್ನು ಇಷ್ಟ ಆಯ್ತಲ್ವ, ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಇಷ್ಟು. ಇನ್ನು ಫ್ರಂಟ್ ವಿಚಾರಕ್ಕೆ ಬಂದರೆ, ಫ್ರಂಟ್ ಸೈಡ್ ಪಾರ್ಟ್ ವಿಚಾರಕ್ಕೆ ನಾರ್ಮಲ್ಲಾಗಿ ಸ್ಟ್ರೈಟ್ ಕಟಿಂಗ್ ಈ ರೀತಿ ಡೀಪು ಬ್ರಾಡ್ ಇದ್ದರೆ ಕ್ರಾಸ್ ಕಟಿಂಗು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ, ಸ್ಟ್ರೈಟ್ ಕಟಿಂಗೇ ಮಾಡ್ಕೊಳ್ಬೇಕು. ಸ್ಟ್ರೈಟ್ ಕಟಿಂಗ್ ಮಾಡಿದ್ರೇ ಬೆಟರು. ಬ್ಯಾಕ್ ಲೆಂತ್ಗೆ ಮಾರ್ಕ್ ಮಾಡ್ಕೊಳ್ತೀವಿ, ಓಕೆ. ಮತ್ತು ಈ ನೆಕ್ ವಿಡ್ತು, ಹಾರ್ಮೋಲ್ ರೌಂಡಿಂಗು ಇದರಲ್ಲಿ ಒಂದು ತಿಳಿಸ್ತೀನಿ ನೋಡಿ. ಫಸ್ಟೇ ಇದರಲ್ಲಿ ಫ್ರಂಟ್ ಸೈಡ್ ಪಾರ್ಟಲ್ಲಿ ನಾರ್ಮಲ್ ಬ್ಲೌಸ್ ಏನು ಕಟ್ ಮಾಡ್ತೀವೋ ಆ ನಾರ್ಮಲ್ ಬ್ಲೌಸ್ಗೂ ಈ ಬ್ಲೌಸ್ಗೂ ಯಾವುದೇ ಥರದ ವ್ಯತ್ಯಾಸ ಇರೋದಿಲ್ಲ. ಸೇಮ್ ಮಾರ್ಕಿಂಗ್ಸ್ ಇರುತ್ತೆ, ಸೇಮ್ ಕಟ್ಟಿಂಗ್ಸೇ ಇರುತ್ತೆ. ನಿಮಗೇನು ನಾನು ಜಸ್ಟ್ ಮಾರ್ಕ್ ಮಾಡಿ ತೋರಿಸ್ತೀನಿ ಅಷ್ಟೇ. ನಾರ್ಮಲ್ ಬ್ಲೌಸ್ಗೆ ಯಾವ ರೀತಿ ಆದರೆ ನಾವು ಮಾರ್ಕ್ ಮಾಡ್ಕೊಳ್ತೀವೋ ಸೇಮ್ ಅದೇ ರೀತಿಯೇ, ಬದಲಾವಣೆ ಏನೂ ಇರೋದಿಲ್ಲ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಾವು ಪರ್ಫೆಕ್ಟಾಗಿ ಕಟ್ ಮಾಡಿದ್ದೀವಿ ಅಂದರೆ ಮುಗೀತು. Front side deep, front side round neck ಇದ್ದರೆ ರೌಂಡ್ ನೆಕ್ಕು, ಸ್ಕ್ವೇರ್ ಇದ್ದರೆ ಸ್ಕ್ವೇರು, ಶೇಪ್ ನೆಕ್ ಇದ್ದರೆ ಶೇಪ್ ನೆಕ್. ನೆಕ್ಸ್ಟು ಫಾರ್ಮುಲಾ ಪ್ರಕಾರ ಈ ಡಾಟ್ಸು ನಿಮಗೆ ಲಾಸ್ಟ್ ಕೆಲವೊಂದು ವೀಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದ್ರಲ್ಲಿ ಫಾರ್ಮುಲಾ ಪ್ರಕಾರ ಈ ಡಾಟ್ ವಿಡ್ತ್ನ ನಾವು ಎಷ್ಟೆಷ್ಟು ತೊಗೊಳ್ಬೇಕು ಏನು ಅನ್ನೋದು, ಓಕೆನಾ. ಅದ್ರ ಪ್ರಕಾರ ನಾವು ಇದನ್ನು ಫಾಲೋ ಮಾಡಿ ಈಸಿಯಾಗಿ ಈ ಡಾಟ್ಸ್ನೆಲ್ಲ ಮಾರ್ಕ್ ಮಾಡ್ಬೋದು. ಬದಲಾವಣೆ ಏನೂ ಇಲ್ಲ. ನಾನು ನಿಮಗೆ ಬದಲಾವಣೆ ಎಲ್ಲಿ ಆದರೆ ತಿಳಿಸ್ಕೊಟ್ಟಿದ್ದೀನೋ ಅಲ್ಲಿ ಮಾತ್ರನೇ ಬದಲಾವಣೆ ಇರೋದು. ಹಾಗಾಗಿ ಫ್ರಂಟ್ ಸೈಡ್ ಪಾರ್ಟು ಜಸ್ಟ್ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಅಂದರೆ ಇದರಲ್ಲಿ ನಿಮ್ಗೆ ಏನಾದರೂ ಬದಲಾವಣೆ ಕಾಣಿಸುತ್ತೋ ಏನೋ ಅಂತ ಕೆಲವ್ರಿಗೆ ಡೌಟ್ ಇರುತ್ತಲ್ವ, ಆ ಕಾರಣಕ್ಕೋಸ್ಕರ ನಾನು ಜಸ್ಟ್ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಏನಾದರೂ ಬದಲಾವಣೆ ಕಾಣಿಸ್ತಾ ನಿಮಗೆ? ಏನೂ ಬದಲಾವಣೆ ಇರೋದಿಲ್ಲ, ಓಕೆನಾ? ನಾರ್ಮಲಾಗಿ ಫ್ರಂಟ್ ಸೈಡ್ ಹಾರ್ಮೋಲ್ ಶೇಪ್ ಯಾವ ರೀತಿ ಆದರೂ ಮಾರ್ಕ್ ಮಾಡ್ತೀವೋ ಅದೇ ರೀತಿಯೇ ಇರುತ್ತೆ. ವ್ಯತ್ಯಾಸ ಅಂತ ನಿಮಗಿರೋದು ಬ್ಯಾಕ್ ಸೈಡ್ ಪಾರ್ಟಲ್ಲಿ. ಇದನ್ನು ಮಾತ್ರ ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ, ಇದನ್ನು ಮಾತ್ರನೇ ನೀವು ಗಮನದಲ್ಲಿ ಇಟ್ಕೊಳ್ಬೇಕು, ಇದನ್ನು ಮಾತ್ರನೇ ಪ್ರಾಕ್ಟೀಸ್ನ ಮಾಡಬೇಕು. ಶೋಲ್ಡರು, ನೆಕ್ ಬಿಡ್ತು, ಆರ್ಮಲ್ ಡೌನಿಂಗು ಫಾರ್ಮುಲಾ ಪ್ರಕಾರ, ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ನಾರ್ಮಲಾಗಿ ಎಷ್ಟು ತೊಗೊಳ್ತೀವಿ, ಅದಕ್ಕಿಂತ ಈ ರೀತಿ ಬಂದಾಗ ಎಷ್ಟು ತೊಗೊಳ್ಬೇಕು, ಇಷ್ಟೇ. ಇಷ್ಟನ್ನು ಮಾತ್ರ ತಿಳ್ಕೊಂಡು ನಾರ್ಮಲ್ ಬ್ಲೌಸ್ ಯಾವ ರೀತಿ ಆದರೆ ಕಟಿಂಗ್ ಮಾಡ್ತೀರೋ ಮಿಕ್ಕಿರೋ ಪಾರ್ಟ್ಸು ಅದೇ ರೀತಿಯೇ ಕಟಿಂಗ್ ಮಾಡಬೇಕು. Front side part, sleeves, cross belt ಯಾವುದರಲ್ಲೂ ನಿಮಗೆ ಬದಲಾವಣೆ ಇರೋದಿಲ್ಲ, ಎಲ್ಲವೂ ಸೇಮ್ ಇರುತ್ತೆ. ಯಾವುದರಲ್ಲೂ ಒಂದು ಪಿನ್ ಪಾಯಿಂಟು ಬದಲಾವಣೆ ಇರೋದಿಲ್ಲ. ನಾರ್ಮಲ್ ಬ್ಲೌಸು ಯಾವ ರೀತಿ ಆದರೆ ಕಟಿಂಗ್ ಮಾಡ್ತೀವೋ ಅದೇ ರೀತಿಯೇ ಇರುತ್ತೆ, ಬದಲಾವಣೆ ಇರೋದಿಲ್ಲ. Front side part, cross belt, sleeves, back side ಪಾರ್ಟಲ್ಲಿ ಮಾತ್ರನೇ ಬದಲಾವಣೆ ಇರೋದು. ಇಷ್ಟು ನಿಮಗೆ ನೋಡಿ. ಶೋಲ್ಡರ್ ಪಟ್ಟಿ ಈ ರೀತಿ ಇಷ್ಟೇ ಇರುತ್ತೆ ನಿಮಗೆ, ಬ್ರಾಡು ಮತ್ತು ಡೀಪು ತುಂಬ ಇರುತ್ತೆ. ಇದು ರೆಡಿ ಆದಮೇಲೆ ಡಾಟ್ಸ್ನ ಇಟ್ಟಾಗ ಇನ್ನೂ ಜಾಸ್ತಿನೇ ಆಗುತ್ತೆ. ಇದು ರೆಡಿ ಎಷ್ಟು ಇಂಚ್ ಬಂದಿದೆ ಅಲ್ವ, ರೆಡಿ ಆದಮೇಲೆ ಇದು ನಿಮಗೆ 7.25 ಇಂಚ್ವರೆಗೆ ಬರುತ್ತೆ. ಅಂದರೆ ನೀವು ಇನ್ನೂ ಬೇಕಂದರೆ ಇನ್ನೂ ಸ್ವಲ್ಪ ಒಂದು ಕಾಲು ಇಂಚ ಅರ್ಧ ಇಂಚು ಇನ್ನೂ ಜಾಸ್ತಿನೇ ಮಾಡ್ಕೊಳ್ಬೋದು, ಕಡಿಮೆ ಬೇಕಂದರೆ ಕಡಿಮೆನೂ ಮಾಡ್ಕೊಳ್ಬೋದು. ಡಾಟ್ಸ್ನ ಇಟ್ಟಾಗ ಇದು ಸರಿ ಹೋಗುತ್ತೆ. ನಾವು ಶೋಲ್ಡರ್ನ ಕಡಿಮೆ ಇಟ್ಟಿರೋ ಕಾರಣದಿಂದ ಇಷ್ಟು ಮಾತ್ರನೇ ನಿಮಗೆ ಡಾಟ್ಸ್ನ ಇಲ್ಲಿ ಇಟ್ಕೊಂಡಾಗ ಈ ಕಡೆ ಸೈಡ್ ಈ ಕಡೆ ಸೈಡು ಇಷ್ಟರವರೆಗೂ ಮಾತ್ರ ಇದು ಈ ರೀತಿ ಅಗಲ ಆಗುತ್ತೆ ಅಷ್ಟೇ, ಜಾಸ್ತಿ ಏನೂ ಆಗೋದಿಲ್ಲ. ಲಾಸ್ಟ್ ಆ್ಯಂಡ್ ಫೈನಲ್ಲಾಗಿ ನೀವು ಇದನ್ನೊಂದು ಮರಿಬಾರ್ದು ಯಾವುದೇ ಕಾರಣಕ್ಕೂ. ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಎರಡರಲ್ಲೂ ಈ ರೀತಿ ಕಾಲು ಇಂಚು ಕ್ರಾಸಾಗಿ ನೋಡಿ, ಶೋಲ್ಡರ್ ಕಡೆಯಿಂದ ನೆಕ್ ಕಡೆ ಕಾಲು ಇಂಚು. ಇದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಈ ರೀತಿ ನೀವು ಕಟ್ ಮಾಡಲೇಬೇಕು ಇದನ್ನು. ಈ ರೀತಿ ಕಟ್ ಮಾಡೋದ್ರಿಂದ ಶೋಲ್ಡರ್ಗೆ ಇದು ಟೈಟಾಗಿ ಕೂತ್ಕೊಳ್ಳುತ್ತೆ. ಒಂದು ವೇಳೆ ನೀವೇನಾದರೂ ನೆಕ್ ಸ್ಟಿಚಿಂಗ್ ಮಾಡಬೇಕಾದ್ರೆ, ಪೈಪಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಎಕ್ಸ್ಪೆಂಡ್ ಆದರೂ ಇದು ನಿಮಗೆ ಅಡ್ಜಸ್ಟ್ ಆಗುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಇಷ್ಟೇ, ನಿಮಗೆ ಬೇರೆ ಏನೂ ಇಲ್ಲ. ಶೋಲ್ಡರ್ ಪಟ್ಟಿ ಕಡಿಮೆ ಬೇಕು, ಡೀಪು ಬ್ರಾಡ್ ಜಾಸ್ತಿ ಬೇಕು, ಶೋಲ್ಡರ್ ಡ್ರಾಪ್ ಬರಬಾರ್ದು ಅಂದರೆ ಇಷ್ಟು ಫಾಲೋ ಮಾಡಿ ಕಟಿಂಗ್ ಮಾಡಿ 100% ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಇಷ್ಟು ಈ ವಿಡಿಯೋದಲ್ಲಿ. ಇನ್ನೊಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಸಾಧ್ಯವಾದರೆ ಟೈಯಿಂಗ್ನ ಹಾಕ್ಕೊಳ್ಬೇಕಾಗುತ್ತೆ. ಮತ್ತು ತುಂಬ ಸಣ್ಣ ಇರಬಾರ್ದು, ತುಂಬ ದಪ್ಪ ಇರಬಾರ್ದು, ಮೀಡಿಯಮ್ ಸೈಜಲ್ಲಿರಬೇಕು. ಶೋಲ್ಡರ್ ಕಂಪಲ್ಸರಿ ಈ ರೀತಿ ಕಟ್ ಮಾಡಿ ಸಾಧ್ಯವಾದರೆ ಟೈಯಿಂಗ್ ಹಾಕ್ಕೊಳ್ಳಿ. ನೀವು ಇನ್ನೂ ಸ್ವಲ್ಪ ಬ್ರಾಡ್ನ ತಗೊಂಡು ಇನ್ನೂ ಸ್ವಲ್ಪ ಡೀಪ್ನ ತಗೊಂಡ್ರು ಶೋಲ್ಡರ್ ಡ್ರಾಪ್ ಏನು ಬರೋದಿಲ್ಲ. ಬೇಕಿದ್ದರೆ ಒಂದು ಸರಿ ಟ್ರಯಲ್ ಮಾಡಿ ನಿಮ್ಮ ಬ್ಲೌಸ್ ನೀವೇ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿ ನೋಡಿ, ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಇಷ್ಟು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಇದ್ರ ಬಗ್ಗೆ ಏನು ಡೌಟ್ ಇಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟೇ ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.